ಈಗ ಹುಬ್ಬಳ್ಳಿಯಲ್ಲಿ ಗೊತ್ತಾಗದೆ ನಡೀತಾ ಇದೆ ಭೂ ಮಾಫಿಯಾ. ಎಲ್ಲಿ ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀವಿ ನೋಡಿ. ಬಡವರಿಗೆ ದಾನ ಕೊಟ್ಟಂತ ಭೂಮಿಯನ್ನ ತಮ್ಮದಾಗಿಸಿಕೊಳ್ಳುವಂತ ಪ್ಲಾನ್ ಮಾಡ್ತಾ ಇರೋ ಆ ಭೂಮಾಫಿಯಾ ಯಾರು? ಇವರ ಹಿಂದೆ ಯಾರ್ಯಾರಿದ್ದಾರೆ? ಈ ಬಡ ಜನರಿಗೆ ನ್ಯಾಯ ಕೊಡಿಸುವವರು ಯಾರು? ಈ ಭೂಮಾಫಿಯಾ ಸ್ಟೋರಿಯನ್ನ ಇಂಚಿಂಚಾಗಿ ಬಿಚ್ಚಿಡ್ತಾ ಇದೆ ನಿಮ್ಮ V B D S R S news. S ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಈ ಒಂದು ಜಗಯ ಒಂದು ಪೇಪರ್ ಕೂಡ ಇವ್ರ ಕೈಯಲ್ಲಿದೆ. ಇವ್ರ ಹೆಸರಲ್ಲಿ ಮಾಡಿದಂತಹ ಪೇಪರ್ಗಳು ಕೂಡ ಇಲ್ಲಿದೆ. ಆದರೆ ಇಲ್ಲಿನ ಒಬ್ಬ ಬಿಲ್ಡರ್ಸ್ ಬಂದು ಇದು ನನ್ನ ಜಾಗ, ಜಾಗ ಖಾಲಿ ಮಾಡಿ, ಇಲ್ಲ ಅಂತಂದರೆ ನಿಮಗೆ ತೊಂದರೆ ಮಾಡ್ತೀನಿ ಅಂತ ಬಹಳಷ್ಟು ಧಮಕಿಯನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಈ ಒಂದು ಜನರಿಗೆ ರಾತ್ರಿ ಹಗಲಂದದೆ ಬಂದು ಇವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ V B D S R S ನ್ಯೂಸಿನ ಸಂಸ್ಥಾಪಕರಾದಂತಹ ತೇರದಾಳ್ ಸರ್ ಅವರು ಇವ್ರ ಸಹಾಯಕ್ಕೆ ಹೋದಾಗ ಇವ್ರ ಕಷ್ಟಗಳನ್ನು ಅವ್ರ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇಪ್ಪತ್ತ್ಮೂರು ಗುಂಟೆ ಜಾಗವನ್ನ ಇದನ್ನ ಕಂಡುಬಿದ್ದಂತಹ ಈ ಒಂದು ಭೂಕಳ್ಳ ಚೋರನಿಗೆ ಈ ಒಂದು ಮಜಾ ಹತ್ತಿದೆ. ಅದಕ್ಕೋಸ್ಕರ ಇವನು ಬೇರೆ ಬೇರೆ ಪ್ಲ್ಯಾನ್ ಮಾಡಿ ಇವರಿಗೆ ಓಡಿಸ್ಬೇಕು, ಇವರನ್ನ ಟಾರ್ಚರ್ ಮಾಡಬೇಕು ಅಂತೇಳಿ ಅಲ್ಲಿ ಟಾರ್ಚರ್ ಮಾಡ್ತಾ ಇದ್ದಾನೆ. ಯಾವ ರೀತಿ ಇಲ್ಲಿ ತೊಂದರೆಗಳನ್ನು ಕೊಟ್ಟಿದ್ದಾನೆ ಅಂತ ನಮ್ಮ ಜೊತೆಗೆ ಇಲ್ಲಿನ ನೊಂದ ನಿವಾಸಿಗಳು ನಮ್ಮ ಜೊತೆಗೆ ಮಾತಾಡಲಿದ್ದಾರೆ. ಹಾಗಾದರೆ ನೋಡೋಣ, ಕೇಳೋಣ.
ಇದು ಹುಬ್ಬಳ್ಳಿಯ ರಾಜೀವ್ ನಗರ್ ಹಾಗೂ ಸುಂದರ್ ನಗರ್ ನಡೀತಾ ಇರುವ ಭೂಮಾಫಿಯಾ. ಈ ಭೂಮಾಫಿಯಾದಲ್ಲಿ ಅಭಿಮನ್ಯು ಮಡಿವಾಳವರ ಹೆಸರು ಕೇಳಿಬಂದಿದೆ. ಆ್ಯಕ್ಚುಲಿ ಇದು ದಾನಿಗಳ ಕೊಟ್ಟಂತಹ ಜಾಗ ಆಗಿರ್ತದೆ, ಆದರೂ ಕೂಡ ಇಲ್ಲಿ ಟಾರ್ಚರ್ ನಡೀತಾ ಇದೆ. ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಗೆ ಮಡವಾಳಿಯವರು ಇಲ್ಲೇ ಎಲ್ಲ ಪೂರ ನಾವು ಮನೆ ಹಾಕ್ಕೊಂಡು ಎಲ್ಲರೂ ಇಲ್ಲೇ ಇದು ಮಾಡ್ಕೊಂಡಿದ್ದೀವಿ ರೀ. ನಮ್ಗೆ ಸ್ವಲ್ಪ ಇಲ್ಲೇ ರೋಡು ಸರಿ ಕಾಣಲಿಲ್ಲ, ಮನ್ಯಾಗ ನೀರು ಸಿಗಲಿಲ್ಲ. ಸಿಗದಾಗತ್ತಿಗೆ ನಾವೇನು ಮಾಡಿದ್ವಿ, ಊರೊಳಗೆ ಹೋಗಿ ಮಕ್ಕಳು ಶಾಲೆ ಅದು ಕಲಿಸ್ಬೇಕಲ್ರಿ, ನಾವು ಊರಾಗ ಹೋಗಿ ಮನೆ ಬಾಡಿಗೆ ಹಿಡ್ಕೊಂಡು ಉಳ್ಕೊಂಡ್ವಿ. ಆ ಹೊತ್ನಾಗ ಇವ್ರು ಮಡವಾಳಿಯವರು ನಾವು ಇಲ್ಲಿದ್ದು ನೋಡಿಕೊಂಡು ಅವನ್ನೆಲ್ಲ ಬೋಡೇಜನ್ ಹಚ್ಚಿ ಕೆಡವಿ ಅವೆಲ್ಲ ತನ್ನ ವಾಸ ಮಾಡಿಕೊಂಡು ನಮ್ಮನ್ನ ಇಲ್ಲಿ ಬರ್ಗೊಡ್ದಂಗೆ ಮಾಡಕತ್ತಾನ. ನಮ್ಮನ್ನ ಹಗಲೆಲ್ಲ ಹೋಗಿ ವಿದ್ಯಾನಗರ ಪೊಲೀಸ್ ಸ್ಟೇಷನ್ದಾಗ ಹಾಕ್ತಾನೆ ರೀ. ಅವ್ರು ವಿದ್ಯಾನಗರದವರು ನಮಗೇನು ಕ್ರಮ ಮಾಡಿಲ್ಲ, ನಮಗೇನೂ ಒಂದು ಹೇಳಿ ಇಲ್ಲ. ನಮ್ಮನ್ನ ಒಳಗೆ ಹಾಕ್ತಾರ, ಕಳಿಸ್ತಾರ, ಕುಂದರ್ಸ್ತಾರ. ನಾವು ಆ ಉದ್ದೇಶಕ್ಕೆ ಏನು ಮಾಡಿದ್ವಿ ರೀ, ನಾವು ಅವ್ರ ಕಡೆ ತೀರ್ದಾಳ್ದವ್ರ ಕಡೆ ಹೋಗಿ ನಾವು ಅವ್ರ ಕೈಕಾಲು ಹಿಡ್ಕೊಂಡಿವಿ. ಹಿಡ್ಕೊಂಡೊತ್ತಿಗೆ ಅವ್ರು ಏನಂದ್ರು, ಆತಮ್ಮ ನಿಮ್ಗೆ ಅನ್ಯಾಯ ಮಾಡ್ಯಾನಂದ್ರೆ ನನಗೆ ಆದಷ್ಟು ಸಾಧ್ಯ ಆದಷ್ಟು ಮಾಡ್ತೇನಮ್ಮ, ಹೇಳ್ತೇನೆ ಅಂತಂದು ಅವ್ರು ಇಲ್ಲಿವರೆಗೆ ನಮ್ಮನ್ನ ಬೆನ್ನು ಹತ್ತಿ ತಮ್ಮ ರೊಕ್ಕ ಕೈಲಿ ಹಾಕಿ ಮಾಡಿಕೊಂಡು ತಾವು ಒಂದು ದಾರಿಗೆ ಬರತ್ತಾರ್ರಿ. ಅವ್ ಮಡವಾಳಿ ಮತ್ತು ನಮ್ಗೆ ವಿದ್ಯಾನಗರ ಪೊಲೀಸರು ಕಳಿಸಿ ರಾತ್ರಿ ಹನ್ನೆರಡಕ್ಕೆ ಕಳಿಸ್ತಾನೆ ರೀ, ಹತ್ತು ಗಂಟೆಗೆ ಕಳಿಸ್ತಾನೆ ರೀ. ನಾವು ಹೆಣ್ಮಕ್ಳು ಹೆಂಗೆ ಬರ್ಬೇಕು ರೀ, ಹತ್ತು ಹನ್ನೆರಡು ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಹೆಂಗೆ ಬರ್ಬೇಕಂತ ನಾವು ಮತ್ತು ತೀರ್ದವ್ರಿಗೆ ಸರ್ಗೆ ಫೋನ್ ಮಾಡಿದ್ವಿ. ಮಾಡಿಂದ ರಾಜು ಸರು ಅವರು ಉಮೇಶ್ ಅವರು ಎಲ್ಲರೂ ಬಂದು ನಮ್ಗೇನು ಮಾಡಿದ್ರು, ಆತಮ್ಮ ನಿಮ್ಗೇನು ಕೇಳೋನು ಹೇಳೋನು ಮಾಡೋನು ಅಂತ ಎಲ್ಲ ಅವ್ರು ಮಾಡ್ಕೊತ ಬರತ್ತಾರ್ರಿ. ಅವು ಮಡವಾಳಿ ಎಲ್ಲ ಕಡಿಮೆ ತನ್ನ ಕಂಪೌಂಡ್ ಕಟ್ಕೊಂಡಾನ. ಆದ್ರೆ ನಮಗೆ ಕೊಟ್ಟಿದ್ದು ಮ್ಯಾಲ್ಗೊಪ್ಪ ಚೆನ್ನಪ್ಪಗೌಡ ನಮಗೆ ಕೊಟ್ಟು ಬೆಂಗಳೂರು ಒಳಗೆ ಕರ್ಕೊಂಡೋಗಿ ಎಚ್ ಒ ಡಿ ಆಫೀಸ್ನೊಳಗೆ ನಮಗೆಲ್ಲ ಖಾರ್ಗ ಮಾಡಿ ಇದು ಬಡವ್ರಿಗೆ ದಾನ ಕೊಟ್ಟನಿ, ಇದನ್ನ ಯಾರು ಅನ್ಯಾಯ ಮಾಡಬಾರ್ದು, ಇದನ್ನ ಯಾರು ಇದಕ್ಕೆ ಗೌರವತ್ವ ಮಾಡಬಾರ್ದು, ಇದನ್ನ ಯಾರು ತಗೋಬಾರ್ದು ಅಂತ ಅವ ನಮಗೆ ಹೇಳಿ ಕ್ರಮದ ಮ್ಯಾಗ ಹೇಳಿ ಅವ ಕೊಟ್ಟು ನಮಗೆ ಬ್ಯಾಂಕಿನ ಸಾಲನೂ ಕೊಡ್ಬೇಕಂತ ಮಾಡಿ ಮಾಡ್ಬೇಕನ್ನೋದ್ರಕಂದ್ರೆ ಅವ್ರಿಗೆ ಇದೇ ನೀವು ಬಂದು ಸತ್ರಿ ಕೆ ಎಮ್ ಸಿ ಒಳಗೆ. ಅವ್ರು ಸತ್ತು ಬಿಟ್ಲೆ ಇವನ್ನೆಲ್ಲ ಹಿಂಗೆ ಮಾಡ್ಕೊಂತ ಹೊಂಟ್ಬಿಟ್ಟಾನ್ರಿ ಮಡವಾಳಿ.
ಈಗ ಕಾಗದ ಪತ್ರ ನಿಮ್ಮ ಕಡೆ ಅದಾವಿಲ್ರಿ?
ಆ ಕಾಗದ ಪತ್ರ ನಮ್ಮ ಕಡೆ ಅದಾವ್ರಿ, ತೋರಿಸ್ತೇವ್ರಿ.
ಅವ್ರು ಮಡಿವಾಳವ್ರು
ಆಫೀಸ್ನಾಗ ನೊಂದು ಮಾಡಿಕೊಟ್ಟಾರ್ರಿ ನಮ್ಗೆ.
ಎಲ್ಲ ನೋಂದು ಮಾಡಿದ್ದು ಕಾಗದ ಪತ್ರ ಅದಾವ.
ಅದಾವ್ರಿ ಅವರೆಲ್ಲ. ಈ ಗಣೇಶನ್ ಇದು ರಾಜು ನಗರ ಸುಂದರ್ ನಗರ ರೀ.
ಒಂದ್ ಕೆಡವೇವಿ
ಅಲ್ಲೇ ನಮ್ಮ ಬಡವ್ರಿಗೆಲ್ಲರಿಗೆ ಮ್ಯಾಲ್ಗಪ್ಪ ಗೌಡ್ರು ಪ್ಲಾಟ್ ಕೊಟ್ಟಾರ.
ಪೊಲೀಸ್. ಜೈ ಭೀಮ್ ಸರ. ನಾವು ಇಲ್ಲಿದ್ದ ಹದಿನೆಂಟು ವರ್ಷ ಆತ್ರಿ. ನಾವು ಒಬ್ಬಾಕೆ ಇದ್ದೆ ರೀ. ನನ್ನ ಒಬ್ಬಾಕಿನ ಮಾಡಿ ಹೆದರ್ಸಿ ನಾ ಕೆಲ್ಸಕ್ಕೆ ಹೋಗಾಕಿರೆ ಇದು ಹುಚ್ಚ ಮಗನ ಕಟ್ಕೊಂಡು ಬಂದು ಬಂದ ಇಲ್ಲಿ ಬೋಡೇಜರ್ ಹಚ್ಚೋದು. ಇವ್ರದ್ದು ಅಲ್ಲಿ ಮೂರು ರೂಮಿನ ಪಾಯ ರೀ ಸರ. ಹಾಂ, ಅದನ್ನ ಕೆಡವಿ ಎಲ್ಲ ಕೆಡವಿ ಹೋಗ್ಯಾನ್ರಿ. ಏ ಈಕಿದ ಭಾಳ ಆಗೈತಿ, ಈಕಿದ ಭಾಳ ಆಗೈತಿ ಅಂತ ಹತ್ತು ಸಾವಿರ ಹಾಕಿನ್ರಿ. ಉಳ್ದಿದ್ ರೊಕ್ಕ ಅವ್ರು ಹಾಕ್ಯಾರ್ರಿ ನನ್ನ ಕೋರ್ಟಿಗೆ. ಆ ಈಕಿನ ನನ್ನ ರಾತ್ರಿ ಮುಂಜಾನೆ ಹನ್ನೊಂದಕ್ಕೆ ಹೋದಾರ, ಆರು ಗಂಟೆ ಮಟ್ಟ ಕುಂದರ್ಸಿದ್ರು. ಒಂದು ಕಪ್ ಚಾ ಕೊಟ್ಟಿಲ್ರಿ. ನಾವು ಹೋಗಿ ತಂದು ಕುಡಿತೀವಿ ಅಂದ್ರು ಬಿಟ್ಟಿಲ್ಲ ವಿದ್ಯಾನಗರ ಪೊಲೀಸರು. ನಮಗೆ ಭಾಳ ಅನ್ಯಾಯ ಮಾಡಾಕತ್ತಾನ್ರಿ ಅವ.
ಅಂದ್ರೆ
ಹಾಂ, ಅವ್ರ ಕಡೆ ರೀ ಸಾಮಿಲ್. ಏ ಬರ್ತೀರಿಲ್ಲ, ಒದ್ದು ಎಳ್ಕೊಂಡು ಹೋಗುಣ ಅಂತ ಕೇಳ್ತಾರ್ರಿ.
ಅವರು ಇರ್ತಾರೇನ್ರಿ ಅವಾಗ ಸ್ಟೇಷನ್ನಾಗ?
ಅವ್ರು ಬರಂಗಿಲ್ರಿ, ಬರೇ ಫೋನ್ಯಾಗ ಮಾತು.
ಹಾಂ, ಪೊಲೀ ಹಾಂ ಹಾಂ
ಇದು ಒಳಗ್ರಿ ಟೇಬಲ್ ಮೇಲೆ ಬುಡಕ್ ಮುಚ್ಚಿ ಕೊಡ್ತಾನ್ರಿ.
ಹಾಂ ಹಾಂ ಹಾಂ. ಮತ್ತೀಗ ಯಾವ ಅಲ್ಲಲ್ಲೇ ಎಷ್ಟು ಜಾಗ ಐತ್ರಿ ಇದು?
ಇದು ನೋಡ್ರಿ ನಮ್ದು ಇಪ್
ಇದು ಮೂವತ್ತ್ ಮೂರು ಗುಂಟೆ ಐತ್ರಿ ಹಿಂಗೆ ಹಮ್ಮ ಚೌಕ ಎಲ್ಲ.
ನಿಮ್ಗೆ ಒಬ್ಬೊಬ್ಬರಿಗೆ ಎಷ್ಟು ಕೊಟ್ಟಿತ್ರಿ ಜಾಗ?
ಅಲ್ಲಿ
ಆವಾಗ ಹದಿನ ಮೂವತ್ತು ಇಪ್ಪತ್ತು ಕೊಟ್ಟಿದ್ರಿ ಗೌಡ್ರು.
ಹ್ಞೂ.
ಅವ್ರು ಸತ್ತು ಹೋದ್ರೆ ಈಗ ಇದೇನೈತ್ರಿ, ಈ ಕಡೆ ರೋಡ್ ಹೋಗ್ಬೇಕ್ರಿ, ದೊಡ್ಡ ರೋಡ್ ಏರ್ಪೋರ್ಟ್ಗೆ ಹೋಗತ್ತೆ ಅಂತ.
ನಾವು ಕೊಟ್ರು ಹೋಗ್ತೇವೆ.
ಈ ಕಡೆ ಮೂವತ್ತು ಫೂಟ್ ರೋಡ್ ಬಿಡ್ಬೇಕ್ರಿ. ಮತ್ತು ಯಾಕಂದ್ರೆ ಈಗ ನಾವರ ಅಡ್ಡಾಡಕ್ಕೆ ನಮಗೆ ಬೇಕಾ ಅಲ್ರಿ. ಅದು ರೊಕ್ಕ ರೋಡ್ನ್ಯಾರ ನಮಗೆ ಬೇಕಾ ರೋಡ್ ಅಂದ್ರೆ ಅವರು ಯಾರ್ಯಾರು ಪ್ಲಾಟ್ ಹೋಕ ಅವ್ರಿಗೆ ರೊಕ್ಕ ಕೊಡ್ಬೇಕ್ರಿ.
ಅದೀಗ ಹಿಂದಿರೋ ಜೊ ಉಳಿದೈತಿ.
ಅಯ್ಯ ಕೆಡವಾಕ ಬಂದಿದ್ದಾರೆ.
ನಮ್ಮನೇನು ಬೋಡಿ ಜನ ಹಚ್ತೇನೆ ಅಂದಿದ್ದಾರೆ. ಬೋಡಿ ಜನ ಹಚ್ತೇನೆ ಅಂತೇಳಿ ಭಾಳ ಅನ್ಯಾಯ ಮಾಡಾತಿದ್ದಾರೆ.
ಹ್ಞೂ.
ನಾವು ಸರ್ಗೆ ಹೇಳಿದ್ವಿ, ಹಿಂಗೆ ಹಿಂಗೆ ಮಾಡಾತನ್ರಿ, ಎರಡು ದಿನ ನಿಮಗೆ ಟೈಮ್ ಕೊಡ್ತೇನೆ, ಬುಧವಾರ ಬೆಸ್ತಾರ ಮಂಗಳವಾರ ದಿನ ಬಂದು ನಾ ಕಡ್ತೇನೆ ಅಂತಂದಾರಿ. ಆದ್ರೆ ಅಷ್ಟೊತ್ತಿಗೆ ನಾವು ಮತ್ತೆ ಸರಿಗೆ ಫೋನ್ ಮಾಡಿದ್ವಿ. ನಾವು ಫೋನ್ ಮಾಡಿ ಮತ್ತೆ ಸರಿಗೆ ಕರೆಸಿ ನಾವು ಫೋಟೋದು ಹಾಕಿದ್ವಿ. ನಾವು ಅವ್ರಿಗೆಲ್ಲ ಇದನ್ನು ಮಾಡಿದಕ್ಕೆ ನಾವು ಭಾಳ ಅನ್ಯಾಯ ಮಾಡಾತನ್ರಿ ಅವ. ಇಲ್ಲಿ ನಿಂದಿರಿಗೊಡವಲ್ಲ, ಕುಂದ್ರಗೊಡವಲ್ಲ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗುದು, ಪೊಲೀಸ್ ಸ್ಟೇಷನ್ದಾಗ ಕುಂದ್ರಸೋದು, ಒಂದು ಕಪ್ ಚಹಾ ಕುಡಿದು ಬರ್ತೇವೆ.
ಏನು ಕೆಲಸ ನೀವು ಕೆಲಸ ಏನು ಮಾಡ್ತೀರಿ?
ಒಂದು ಇಲ್ಲೇ ಒಂದು ಮನೆ ಮಾಡ್ತೇನೆ ರೀ ಬರೀ.
ಕೆಲ್ಸಕ್ಕೆ ಹೋಗ್.
ಕೆಲ್ಸದ ಮನೆ.
ಕೂಲಿ ಕೆಲಸ ಮಾಡ್ತೀರಿ, ಮನೆ ಕೆಲಸ ಮಾಡ್ತೀರಿ?
ಒಂದ ಮನಿ ಮಾಡ್ತೇನ್ರಿ, ಅದು ಒಂದ. ಮಗ ಒಟ್ಟ ದುಡಿತಾನ್ರಿ. ಮಗನ ಮ್ಯಾಗ ನನ್ನ ಮ್ಯಾಗ ಭಾಳ ಉರಿ ಆತಾನ್ರಿ.
ಹಾಂ ಹಾಂ.
ಹಾಂ, ಮಗ ಎಲ್ಲಿ ಹೋದ್ರು ಅವಂಗ ಇದನ್ನ ಮಾಡ್ತಾನೆ.
ಈಗ ಒಟ್ಟು ಈ ಮನೆ ಕೆಡುವುದನ್ನು ತಡ್ಸಿದ್ದು ಯಾರು?
ಸರ ತಡ್ಸ್ಯಾರ್ರಿ, ಅವರ ತಡ್ಸ್ಯಾರ ಸರ.
ಹೌದನ್ರಿ? ಹಾಂ ಹಾಂ.
ಹಾಂ, ಅವರ ತಡ್ಸ್ಯಾರಿ ಸರ. ಇಲ್ಲ ಅಂದ್ರೆ ಎರಡು ದಿನದಾಗ ಬಡಿ ಜನ ಕೆಡ್ತೇನೆ ಅಂತ ಅಪ್ಪ ಕೊಟ್ಟಿದ್ನಲ್ಲ, ಕೆಡೇ ಬಿಡ್ತಿದ್ದಾರಿ ಅವ. ನಮ್ಮ ಸರ್ ಬಂದು ಎಲ್ಲ ನಮ್ಗೆ ಅನುಕೂಲ ಮಾಡ್ದಿಂದ ನಾವು ಇಲ್ಲಿ ಮಠ ನಿಂತಾನ್ರಿ ಅವ. ಇಲ್ಲಿ ಇಲ್ಲ ಅಂದ್ರೆ ಇಟ್ಟೊತ್ತಿಗೆ ನಮ್ಗೆ ಜಳ ಜಳ ಮಾಡಿ ಮನೆಗೆ ಕಳಿಸ್ತಿದ್ದ ಅವ.
ಸರ ನೋಡಿರಿ, ನಮ್ಗೆ ಇಲ್ಲಿ ಬಂದು ಭಾಳ ಹಿಂಸೆ ಕೊಡ್ತಾನೆ ರೀ ಅವ. ಮತ್ತು ಇವ ಮಡವಾಳಿ ಮಡವಾಳಿ ರೀ.
ಯಾರ ಹೆಸರು ಹೇಳಿ? ಹಾಂ.
ಆಮ್ಯಾಕ ನಮ್ಮ ತೇಜ ಸರ್ ಬಂದಿಂದ ನಮ್ಗೆ ಕೆ ಎಮ್ ಸಿ ಅಡ್ಮಿಟ್ ಮಾಡಿದ್ರು. ನಮ್ಗೆ ಭಾಳ ದುಃಖ ರೀ ಇವ ಮಡವಾಳಿ ರೀ. ಭಾಳ ಅನ್ಯಾಯ ಮಾಡ್ಯಾನ ರೀ ನಮ್ಗೆ.
ಏನು ಹೊಡಿಯೋದು ಬಡಿಯೋದು ಮಾಡ್ತಾನೆ?
ಹಾಂ, ಮಾಡ್ಯಾನ್ರಿ ಮಾಡ್ಯಾನ.
ಹ್ಞೂ ರೀ, ಮಾಡ್ಯಾನ ರೀ.
ಮಾಡ್ಯಾನ್ರಿ.
ಅಡ್ಮಿಂಟ್ ಆಗ್ಯಾರ್ರಿ ಅವರು.
ನಮ್ಮ ಅಡ್ಮಿಟ್ ಮಾಡಿದ್ದೀರಿ ನಮ್ಗೆ.
ಹದಿನೈದು ದಿನ ಇಪ್ಪತ್ತು ದಿನ ಅಡ್ಮಿಂಟ್ ಮಾಡೈತ್ರಿ ಅವ್ರನ್ನ.
ಹೌದು.
ಅವರ ಸರ ಬಂದು ಇದನ್ನ ಮಾಡ್ಯಾರ.
ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಿ ನೀವು?
ಅವ್ರು
ಇಲ್ಲ ರೀ,
ಏ ಹಿಡಿದಿಲ್ಲ ರೀ.
ಹಿಡಿಯಂಗಿಲ್ರಿ.
ಹಿಡಿಯಂಗಿಲ್ಲ.
ಹಿಡಿದಿಲ್ರಿ ಅವರು.
ನಾವು ಅಷ್ಟ್ರು ಹೋದ್ರು ಹಿಡ್ದಿಲ್ರಿ ನಮ್ಮ ಕಂಪ್ಲೇಂಟ್.
ಹ್ಞೂ.
ಕುಂದ್ರಿ ಕುಂದ್ರಿ ಅಂತಾರ, ನಮ್ಮನ್ನ ಕುಂದ್ರಸ್ತಾರ, ತಾವು ತಮ್ಮ ಕೆಲಸ ಮಾಡ್ತಿರ್ತಾರ ಸ್ಟೇಷನ್ದಾಗ.
ಜೈ ಭೀಮ್ ಸರ್. ನೋಡಿ ಸರ, ಇಲ್ಲಿ ವಿದ್ಯಾನಗರದಲ್ಲಿ ನಿವಾಸಿಗಳು ಇದ್ದಂಥ ಇವ್ರಿಗೆಲ್ಲ ಭಾಳ ಬಡ, ಅತಿ ಕೀಳು ಬಡವರು. ಇವ್ರ ಮ್ಯಾಗ ದೌರ್ಜನ್ಯ ಮಾಡಿದ್ದು ನೋಡಿದ್ರೆ ಇಳಿದು ಹೊಡೋದಾರ. ಹಾಂ, ಅವ್ರ ಕಡೆ ಲೇಬರ್ ಗೇಬರ್ ಬಿಟ್ಬಿಟ್ಟು ಹಾರಿಲೆ ಅದ ಗುದ್ಲಿಲೆ ಹಾಂ ತೆಗ್ ತೆಗಿಯೋ ಹೊತ್ನ್ಯಾಗ ತೆಗಿಬೇಡ್ರಿ ಅಂತಂದ್ಗುಳ್ಗೆ ನೋಡಿಲ್ಲ ಹೆಣ್ಮಕ್ಳಿಗೆ ದಮ್ ಕೊಡೋದು.
ಯಾರು ಅದು?
ಹಾಂ, ಮಡವಾಳಿ ಅಭಿಮಾನು ಮಡವಾಳರು ಸರ.
ಪೊಲೀಸರು.
ಹ್ಮ್.
ಆಮ್ಯಾಗ ಅದೇ ರೀತಿಲಿಂದ ಹಿಡಿದು ಈ ಹೆಣ್ಮಕ್ಳನ್ನ ಇದು ಮಾಡೋ ಹೊತ್ನ್ಯಾಗ ಆ ಮುದುಕಗೆ ದುಡ್ಡಿದ ಮ್ಯಾಗ ಆ ಮುದುಕ ತಳಗೆ ಬಿದ್ದ. ಬಿದ್ದ ತಕ್ಷಣ ಅವ್ನಿಗೆ ಯಾರೂ ಪ್ರಜ್ಞೆ ಇಲ್ದ ಬಿದ್ದ ಅವ. ಅವನು ಹೋತ ಮತ್ತು ನಮ್ಮ ಸದಾನಂದ ತೇರದಾಳ ಸಾಹೇಬ್ರಿಗೆ ಹೇಳಿದ್ಗಳಿಗೆ ಇಮಿಡಿಯೇಟ್ಲಿ ಅವರು ಆಗಿಂದಾಗ ಒಂದು ಗಾಡಿ ಕರ್ಸಿರ, ತೊಗೊಂಡೋಗಿ ಅವನ್ನ ಅಡ್ಮಿಟ್ ಮಾಡಿ ಅವನ್ನ ಆರೈಕೆ ಮಾಡ್ತ. ಮತ್ತು ಇಲ್ಲಿ ಇದ್ದಂಥ ಹೆಣ್ಣು ಮಕ್ಕಳಿಗೆ ಭಾಳ ಹಿಂಸೆ ಕೊಡ್ತಾನ ಅವ. ಹಾಂ ರೀ, ನಾ ಹೇಳೋದು ಬೇಡ್ರಿ, ಆ ಹೆಣ್ಣು ಮಕ್ಕಳನ್ನ ಎಷ್ಟು ಉಳ್ಸೇವಿ ನಾವು ಬಾಬಾ ಸಾಹೇಬ್ರ ಪುಣ್ಯಲಿಂತ. ಅತಿ ಕಟು ಬಡವರು, ನಾವು ಎಲ್ಲಿ ಹೋಗ್ಬೇಕು? ಆ ಮಕ್ಕಳು ಕಟ್ಕೊಂಡು ಎಲ್ಲಿ ಹೋಗ್ಬೇಕು ಸರ ಹೇಳ್ರಿ ನೀವು. ಕೆಲವು ಮಂದಿ ನೋಡ್ರಿ ಇಲ್ಲಿ ಇನ್ನೊಬ್ಬರು ಉದಾಹರಣೆ ಹೇಳ್ತೇನೆ ರೀ.
ನಮ್ಮ ತಾಯಿಯವ್ರು ನಮ್ಮ ತಾಯಿಯವರು ತೀರ್ಕೊಂಡಾರ ತೀರ್ಕೊಂಡ್ರಿ.
ಇದೇ ಇದೇ ಇವ್ರ ತಾಯಿಯವ್ರಿಗೆ ಏನು ಅನ್ಯಾಯ ಮಾಡ್ಯಾರ, ಇವ್ ಅವ್ರ ತಾಯಿ ಹೆಂಗೆ ಸತ್ಲ ಕೇಳ್ರಿ ನೀವು. ಇವ್ ದೌರ್ಜನ್ಯ ಮಾಡಿದ್ಕಲ್ಲ ಇವ್ರ ತಾಯಿ ತೀರ್ಕೊಂಡ್ರು. ಇವ್ರ ತಾಯಿ ತೀರ್ಕೊಂಡ್ರು ಇವ್ರ ತಾಯಿಯವ್ರಿಗೆ ನೋಡಿಲ್ಲ ಹಾಂ ಸಮಾಧಾನ ಹೇಳಿ ಹಾಂ ಇದು ಎಲ್ಲ ಹೇಳ್ಕೊಂಬಂದ್ರು. ಇವ ಮತ್ತು ಟಾರ್ಚರ್ ಮಾಡಿದ ಅವ್ರ ಮೇಲೆ. ಬರೇ ಇದೇ ಕ್ರಮ ಮಾಡ್ತಾನೆ ಇಲ್ಲಿ ವಿದ್ಯಾನಗರದಾಗ ಎಲ್ಲ ನಡೆಯೋದು ಅವಂದೇ. ಹಾಂ, ಪೊಲೀಸ್ ಸ್ಟೇಷನ್ ಪ್ರತಿ ಸಿ ಪಿ I ಅವರೆಲ್ಲರೂ ಹಾಂ ಇವನು ಪರವಾಗಿದ್ದಾರೆ. ಯಾಕಂದ್ರೆ ಇವ್ನು ಕಟ್ಟಕಟ್ಲೆ ಕೊಡ್ತಾನೆ. ನಾವು ಬಡವರು, ಬಾಬಾ ಸಾಹೇಬ್ದವ್ರು ನಮ್ಮ ಕಡೆ ಇಲ್ರಿ. ನಮ್ಗೆ ಬಾಬಾ ಸಾಹೇಬ್ರು ನೋಡಿಲ್ಲ ಒಂದು ಒಳ್ಳೆ ವಿದ್ಯೆ ಕೊಟ್ಟಾರ, ಅನ್ಯಾಯ ಮಾಡಲ್ಲ. ನಮ್ಮ ಬಡವ್ರಿಗೆ ಇತಿ ಅನ್ಯಾಯ ಆಗ ಅಂತಂದ್ರೆ ಇನ್ನು ಮ್ಯಾಗ ನಾವು ಉಗ್ರ ಅವತಾರ ಈ ಹೆಣ್ಣು ಮಕ್ಕಳಿಂದ ನಾವು ತೋರಿಸ್ಬೇಕಾಗ್ತೈತೆ ಅವನ್ನ.
ನೋಡಿರಿ ಸರ್, ನಮಸ್ಕಾರ ರೀ.
ನೀವು ನೋಡಿದ್ರಲ್ಲ, ಇದು ಏನ್ ಮಾಡ್ತೈತಿ?
ನಾವು ಇಲ್ಲೇ ಎಲ್ಲ ಅಳ್ದು ಕೊಡ್ತೇವೆ, ಬರ್ರಿ ಅಮ್ಮ, ಏನು ಪ್ರಾಬ್ಲಮ್ ಐತೆ ಅಂತ ಕದ್ರಿ ಸರ್ ತಿರ್ದಾಳ್ ಸರ್.
ಹುಚ್ಚ ಮಗನ್ ಮ್ಯಾಗ ಕಂಪ್ಲೇಂಟ್ ಮಾಡಿದ.
ನಮ್ಮ ತಾಯಿಯವ್ರು ಕರ್ಕೊಂಡು ಬಂದ್ಯಾರ ರೀ. ಅವತ್ತೆಲ್ಲರೂ ಸೇರಿ ಇವರು ದ ಇದು ಮಾಡೋಕೆ ದಾಂಧಲೆ ಅವಾಜ್ ಎಲ್ಲ ಮಾಡೋದಕ್ಕೆ ನಮ್ಮ ತಾಯಿಯವ್ರು ಇದಾಗಿ ತೀರ್ಕೊಂಡ್ರಿ ಸರ್. ಅವಾಗ ಈಗ ಒಂದು ವರ್ಷ ಆತು ರೀ ಮೊನ್ನೆ ಮೂವತ್ತನೇ ತಾರೀಕಿಗೆ ರೀ. ಅವತ್ತಿಂದ ಇವತ್ತು ಮಟನೂ ಬರಾಕತ್ರ ಅವ್ರು ಏನು ಇದನ್ನು ಮಾಡಾತಿಲ್ಲ ರೀ. ಬರೀ ನಮ್ದು ನಮ್ದು ಅಂತ ಹೇಳ್ತಾರೆ, ಕಳಿಸ್ತಾರೆ. ಅಲ್ಲಿ ಹೋದ್ರೆ ಪೊಲೀಸರು ಫೋನ್ ಮಾಡ್ತಾರೆ, ಈಗ ಲೇಡೀಸ್ ಪೊಲೀಸ್ ಕರ್ಕೊಂಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತೇವೆ ನೋಡಮ್ಮ, ಎಲ್ಲಿದ್ರಿ ಹೇಳ್ರಿ ನೀವು ಅಂತಾರೆ.
ಹಾಂ, ಹಿಂಗಾದ್ರೆ ನಾವು ಏನು ಮಾಡ್ಬೇಕು ನೋಡಿ ಸರ್, ನಾವು ಹೆಂಗೆ ಬದುಕ್ಬೇಕು ನೋಡಿರಿ.
ನಿಮ್ಮ ಹೆಸರೇನು ರೀ?
ಪ್ರಭಾವತಿ.
ಮಿರಜ್ಕರ್ ಅಂತ ಹೇಳಿ ಅವ ಬಂದು ಇಲ್ಲೇ ನಮ್ಮ ಬಡವ್ರಿಗೆಲ್ಲ ಕೊಟ್ಟಿದ್ದೈತಿ ಗೌಡ್ರು, ಆ ಜಾಗನ ಆಳದ ಅವ್ರಿಗೆ ಕೊಡ್ತಾನೆ ಹಾಕೋತಾರ ಅಂತ ಅಂದ್ಬಿಟ್ಲೆ ಅವನ ಗಾಡಿ ಪಾಲ ಮಾಡಿ ಕೆರೆ ಕಡೆ ಒಯ್ದು ಅವ್ನ ಮಿರ ಅವ್ನ ಕೊಂದಾರ್ರಿ ಬಾಬುನ ಮಿರಜ್ಕರ್ ಅಂಥೇಳಿ. ಅವ್ನ ಹೆಂಡ್ತಿ ಬಂದಿದ್ಲು ರೀ ಕೆಲ್ಸಕ್ಕೆ ಹೋಗಾಳ ಬಾಂಡೆ ಮನೆಗೆ, ಅವ್ರು ಫೋನ್ ಮಾಡಿದ್ರು ಹೋದ್ಲು ರೀ ಆಕಿ. ಈಗ ಹಿಂಗೆ ಮಾಡ್ತಾನೆ ರೀ ಅವ, ಎಲ್ಲಿ ದೂರ ದೂರ ಹುಡುಗರ್ನ ಪ ಇಲ್ಲಿ ನೋಡ್ತಾನೆ ರೀ, ನೋಡಿ ದೂರ ದೂರ ಪಾಲ ಮಾಡಿ ಆ ಹುಡುಗರ್ನು ಯಾ ಮತ್ತೆ ಗ್ಯಾಂಗ್ನವ್ರು ಹಚ್ಚಿ ಹೊಡ್ಯಾಕ ಪ್ಲಾನ್ ಮಾಡ್ತಾನೆ.
ಹ್ಞೂ
ಇವ ಅವತ್ತು ನನ್ನ ಹೊಡೆದಾಡಿ ಈ ಕಣ್ಣು ಇನ್ನೂ ಕಾಣಿಸೋದಿಲ್ಲ ರೀ.
ಹ್ಞೂ
ತೋರಿಸಿದ್ರೆ ಕಣ್ಣು ದೃಷ್ಟಿ ಎಲ್ಲ ಹೋಗೈತಮ್ಮ, ಏನು ಮಾಡಕ್ಕೆ ಬರಲ್ಲ, ಗುಡ್ಡಿಗೆ ಪೆಟ್ಟು ಹತ್ತೈತಿ ಅಂತಾರೆ.
ಹ್ಞೂ ಹ್ಞೂ
ಹಿಂಗೆ ಮಾಡಿದ್ಬಿಟ್ಲೆ ಬಂದ್ಬಿಟ್ಲೆ ಇಲ್ಲಿ ಹೊಡೆದಾಡಕ್ಕೆ ಬರ್ತಾ ಕರ್ಕೊಂಬರ್ತಾನೆ ರೀ ಮಂದಿನ, ಕುಡಿಸಿ ಇದು ಮಾಡಿ ಇದು ಮಾಡ್ತಾನೆ.
ಹ್ಞೂ
ನಾವು ಎಷ್ಟೊತ್ತಿದ್ರು ಮತ್ತು ಆ ಸರ್ಗೆ ನಾವು ಫೋನ್ ಮಾಡ್ಬೇಕು ರೀ. ಸರ್ ಬಂದಾಗ ನಮ್ಮ ಜೀವನ ಉಳ್ದಂಗೆ, ಇಲ್ಲಾಂದ್ರೆ ಒಯ್ದು ಒಯ್ದು ಒಳಗೆ ಹಾಕಿಬಿಡ್ತಾರೆ. ಅವ್ರು ಯುದ್ಧನಗರದವ್ರು ಸಾಹೇಬ್ರಿಗೆ ಭೇಟಿ ಮಾಡ್ಸಂಗಿಲ್ಲ.
ಈಗ ಇಲ್ಲಿವರೆಗೆ ಎಷ್ಟು ಸತ ಒಳಗೆ ಹಾಕ್ಯಾರ ನಿಮಗೆ?
ಒಂದು ಏಳೆಂಟು ಸಲ ಹೋಗ್ಯಾವ್ರಿ,
ಅಯ್ಯೋ ರಗಡ್ ಅದೆಂತ ಏಳು ಸರಿ ಬೇವ.
ಏನು ಕರ್ಕೊಂಡು ಹೋಗುದು, ಕುಂದ್ರಸೋದ?
ಏಳೆಂಟು ಸಲನೂ ಹೋಗ್ಯಾವ. ಹ್ಞೂ, ಕುಂದ್ರಸೋ ಸಂಜೆ ಮುಂದೆ ಆರು ಗಂಟೆಗೆ ಬಿಟ್ಟು ಬಿಡೋದು ರೀ.
ಹಾಂ.
ಇಲ್ಲೆಲ್ಲ ಕೆಲಸ ಮಾಡಕ್ಕೆ ಹಚ್ಚೋದು ಅವ್ನ.
ಹಾಂ ಹಾಂ ನಿಮ್ಗೆ ಅಲ್ಲೇ ಕರ್ಕೊಂಡೋಗಿ ಇಲ್ಲೇ ಕೆಲಸ ಮಾಡಕ್ಕೆ ಹಚ್ತಾರೆ.
ಕುಂದರ್ಸ್ತಾರೆ, ಕುಂದರ್ಸಿ ಟೇಷನ್ ಹಾಳು ಕರ್ಕೊಂಬಂದು ಎಲ್ಲ ಕೆಲಸ ಮಾಡ್ಸಕ್ಕೆ ಹಚ್ಚಿ ಹೋಗ್ಬಿಡ್ತಾನೆ ರೀ.
ನಾ ಬುದ್ಧಿ ಮಂದಿ ಮಗನ ಕಟ್ಕೊಂಡು ಜೀವನ ಮಾಡ್ತೇನೆ ರೀ. ನಮ್ಮ ಮನೆಯವರು ತೀರ್ಕೊಂಡಾರ ಸರ, ನಮ್ಮ ಮನೆಯವರು ಇಲ್ಲ. ಅದೋ ಅದೊಂದು ಮನೆ, ನಾನು ಒಬ್ಬಾಕಿ ರೀ ಇಲ್ಲಿರೋದು. ಈಗ ಇಲ್ಲಿ ಇದ್ದ ನಾ ಈಗ ಇಪ್ಪತ್ತು ವರ್ಷ ಆತು ರೀ. ಅಯ್ಯ ಅವಾಗಿಂದನು ಅವ್ನ್ದು ಕಿರಿಕಿರಿನ ಭಾಳ ಆಗ್ಬಿಟ್ಟೈತಿ.
ಏನು
ಆ ಏನಾರ ಮಾಡ್ಬೇಕು ಅನ್ನೋ ಒಂದು ಕೇಸ್ ಹಾಕೇ ಬಿಡ್ತಾನೆ ರೀ.
ಈ ಹುಡುಗ ನಿಮ್ಮ ಮಗ ಏನ್ರಿ?
ಮಗ ರೀ, ಬುದ್ಧಿ ಮಂದಿ ಮಗ.
ಏನು ಬುದ್ಧಿವಂತ ಅದಾನ್ರಿ?
ಹ್ಞೂ ರೀ, ಮಾಡಿ ಮಾಡಿ ಹಾಕುನ್ ಸರ.
ಹ್ಞೂ ಹ್ಞೂ
ಅವಂದು ಭಾಳ ಆಗ್ಬಿಟ್ಟೈತಿ ರೀ ನಮಗೆ ಕಿರಿಕಿರಿ. ಅವ ಪರ್ಸಾಪುರ ಅಂತೇಳಿ ಇನ್ಸ್ಪೆಕ್ಟ್ರ್, ಅವ್ನ ಮಾತು ಕೇಳಿ ಏ ಇವ್ರ ಕೇಸ್ ಹಿಡಿಬ್ಯಾಡ್ರಿ ಅಂತ ಹೇಳ್ತಾನೆ ರೀ.
ಹ್ಞೂ ಹ್ಞೂ ಹ್ಞೂ
ಒಳಗೆ ಕುಂತು ಹೋಗುದ್ರಿ. ನಾವು ಏನಾರು ಕಂಪ್ಲೇಂಟ್ ಕೊಡ್ತೇವೆ, ಆ ಸರ್ ಇಲ್ಲ ಈ ಸರ್ ಇಲ್ಲ ಪೇ ಸಾಹೇಬ್ರು ಇಲ್ಲ ಹೇಳಿಬಿಡ್ತಾರೆ ರೀ.
ಹ್ಞೂ
ಹೊತ್ತು ಮುಣಗು ಮಟ ಒಂದು ದಿವಸ ಏಳು ಗಂಟೆ ಆಗೈತೆ ರೀ, ಬಿಡಾಕ ತಯಾರಿಲ್ಲ ರೀ ನಮ್ಮನ್ನು.
ಹ್ಞೂ ಹ್ಞೂ ಹ್ಞೂ.
ಆ ಹಿಂಗೆ ಮಾಡಿ ಮಾಡಿ ಸರ ನಿಮ್ಮ ಕೈ ಮುಗಿತೀನ್ರಿಪ್ಪ, ನೀವು ನಮಗೆ ನ್ಯಾಯ ಕೊಡಿಸ್ಬೇಕು ನೋಡ್ರಿ. ಎಷ್ಟಂತ ನಾವು ಕಷ್ಟ ಬೀಳೋಣ್ರಿ. ಆ ಮಗಂದು ಹದಿನಾಲ್ಕು ನೂರು ಬರ್ತೈತೆ ರೀ, ನಂದೊಂದು ಎಂಟುನೂರು, ಅಟ್ರಾಗ ನಾ ಜೀವನ ಮಾಡ್ತೀನಿ ರೀ. ಅದು ಇಲ್ಲ ಅಂದ್ರೆ ಹೆಂಗೆ ರೀ ನಮ್ದು?
ನಾನು ಸದಾನಂದ್ ಭೀಮಪ್ಪ ತೇರದಾಳ, Vishwabahujanadhwaj & samvidhanRakshaSena ಅಂತ ಒಂದು ರಾಷ್ಟ್ರೀಯ ಸಂಘಟನೆ. ಆ ರಾಷ್ಟ್ರೀಯ ಸಂಘಟನೆ ರಾಷ್ಟ್ರೀಯ ಅಧ್ಯಕ್ಷರು ನಾವು. ನಮ್ಮ ಸಂಘಟನೆ ಆಫೀಸಿಗೆ ಬಂದು ಈ ಎಲ್ಲ ಶೋಷಿತ ಸಮುದಾಯದ ಜನರು ಒಬ್ಬ ದಾನಿ ಕಡೆಯಿಂದ ಪಡೆದಂಥ ಜಾಗವನ್ನ ಒಬ್ಬ ಭೂ ಮಾಫಿಯಾ ಮಡಿವಾಳರ ಅಭಿಮನ್ಯು ಮಡಿವಾಳರ ಅನ್ನೋ ಒಬ್ಬ ವ್ಯಕ್ತಿ ಇವ್ರಿಗೆ ಭಯಂಕರ ದೌರ್ಜನ್ಯ ಅತ್ಯಾಚಾರ ಮಾಡಿದಾನ. ಇವರು ಒಂದು ಹತ್ತು ಹದಿನೈದು ಮನೆಗಳನ್ನ ಜೋಪಡಿಗಳನ್ನ ಎಲ್ಲ ಬೀಳಿಸಾಕಿದ್ದಾನೆ ಜೆ ಸಿ ಬಿ ತಂದು.
ಅವ್ರಿಗೆ ರಾತ್ರಿ ಬಂದು ಅವ್ರವೆಲ್ಲ ಜೋಪಡಿಗಳನ್ನ ಬೀಳಿಸಿ ಅಲ್ಲಿ ತಾನು ಗೋಡಿ ಕಟ್ಟಿ ಮನೆ ಕಟ್ಕೊಂಡಿದ್ದಾನೆ. ಇವು ಈ ಕಣ್ಣಾರೆ ಕಂಡಂಥ ದೃಶ್ಯಗಳು. ನಾವು ಸ್ವತಃ ಬಂದು ಈ ದೌರ್ಜನ್ಯವನ್ನು ತಡೆ ಹಿಡಿದು ಪೊಲೀಸ್ ಇಲಾಖೆಗೆ ತಿಳಿಸಿ ಮನವಿ ಕೊಟ್ಟರು ನಮ್ಮ ಕಡೆಯಿಂದ ಸಹಿತ ಪೊಲೀಸ್ ಇಲಾಖೆ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ. ಆ ಶೋಷಿತರ ಪರ ನ್ಯಾಯ ಕೊಡ್ಸೋಕೆ ಸಲುವಾಗಿ ನಿಂತು ಹೇಳಿಲ್ಲ. ಅದೇ ರೀತಿ ಈಗ ಸದ್ಯ ಆ ಶೋಷಿತ ಸಮುದಾಯದ ಜನ ಏನು ಶೋಷಣೆಗೆ ಒಳಗಾಗಿದ್ದಾರೆ, ಅವ್ರ ಬಾಯಿಯಿಂದ ತಾವು ಕೇಳ್ರಿ. ಆ ನಮ್ಮದು ಒಂದೇ ವಿಚಾರ, ಈ ಜನರಿಗೆ ನ್ಯಾಯ ಸಿಗಬೇಕು. ಅದಕ್ಕೆ ಸರ್ಕಾರದಲ್ಲಿ ಸಂಬಂಧಪಟ್ಟ ಇಲಾಖೆಗಳು ಮತ್ತು ಮಿನಿಸ್ಟ್ರಿ ಒಳಗೆ ಇರುವಂಥ ಕಂದಾಯ ಇಲಾಖೆ ಆಗಲಿ ಅಥವಾ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ ತಮ್ಮ ಗಮನಕ್ಕೆ ತಗೊಂಡು ಈ corporation H D M C ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರು ಹಾಗೂ ಮೇಯರ್ ಅವರು, ಇನ್ನೂ ಉಳಿದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ದೌರ್ಜನ್ಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ತಾವೇ ಮುಂದೆ ನಿಂತು ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ. ಜೈ ಭೀಮ್, ಜೈ ಭಾರತ್.